ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೈಕುಂಠ ಏಕಾದಶಿಯನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಹಾಗೂ ಮಹತ್ವಪೂರ್ಣ ಏಕಾದಶಿಯಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನ ಶ್ರೀಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ. ಶ್ರೀಮನ್ನಾರಾಯಣ ಸಾಕ್ಷಾತ್ ವೈಕುಂಠದಿಂದ ಭೂಲೋಕಕ್ಕೆ ಬರುತ್ತಾನೆ ಎಂದು, ಹಾಗೆ ಭಕ್ತರ ಎಲ್ಲ ಬೇಡಿಕೆಯನ್ನ ಕೂಡ ಈಡೇರಿಸಲಿದ್ದಾನೆ ಎಂದು ನಂಬಲಾಗಿದೆ. ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೈಕುಂಠ ಏಕಾದಶಿ ಅಂದರೆ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಏಳುವ ದಿನ. ಅಂದರೆ ದಕ್ಷಿಣಾಯಣ ಪ್ರಾರಂಭವಾಗುವ ಶ್ರೀಮನ್ನಾರಾಯಣನು ಯೋಗ ನಿದ್ರೆಗೆ ಜಾರುತ್ತಾನೆ. ಮತ್ತೆ ಉತ್ತರಾಯಣ ಪ್ರಾರಂಭವಾಗುವ ಸಮಯದಲ್ಲಿ ಶುಕ್ಲ ಪಕ್ಷದ ಏಕಾದಶಿ ದಿನ ಶ್ರೀಮನ್ನಾರಾಯಣ ಯೋಗ ನಿದ್ರೆಯಿಂದ ಏಳುತ್ತಾನೆ. ವೈಕುಂಠ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಈ ದಿನ ವಿಷ್ಣುವಿನ ದರ್ಶನವನ್ನ ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಮೊದಲ ಏಕಾದಶಿ ಜನವರಿ ಹತ್ತರ ಶುಕ್ರವಾರದಂದು ಆಚರಿಸಲಾಗುತ್ತಿದೆ. ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ವಿಶೇಷವಾದ ಮಹತ್ವವಿದೆ. ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷವನ್ನ ಪಡೆಯಬಹುದು ಎಂಬ ನಂಬಿಕೆ ಇದೆ. ಆ ದಿನ ಕುಲದೇವರು ಮತ್ತು ವಿಷ್ಣುವಿಗೆ ಪೂಜೆಯನ್ನ ಮಾಡಬೇಕು. ಬೆಲ್ಲದ ಅವಲಕ್ಕಿಯನ್ನ ನೈವೇದ್ಯವಾಗಿ ದೇವರಿಗೆ ಅರ್ಪಿಸಬೇಕು. ದೈಹಿಕವಾಗಿ ಸದೃಢವಾಗಿರುವವರು ರಾತ್ರಿ ವೇಳೆ ಜಾಗರಣೆ ಮಾಡಬಹುದು. ಈ ದಿನ ಮತ್ಸ್ಯ ಪುರಾಣ, ವಿಷ್ಣು ಪುರಾಣ, ಭಗವದ್ಗೀತೆಯಂತಹ ಗ್ರಂಥಗಳನ್ನು ಆಲಿಸಬೇಕು ಅಥವಾ ವಾಚಿಸಬೇಕು. ಇದರಿಂದಾಗಿ ಬ್ರಹ್ಮ ಹತ್ಯಾ ದೋಷ ಪರಿಹಾರವಾಗುತ್ತದೆ. ಇಂದಿನ ಪೂಜೆಯ ಆಚರಣೆಯಿಂದ ಗೋದಾನಕ್ಕೆ ಸಮನಾದ ಫಲ ದೊರೆಯುತ್ತದೆ. ವೈಕುಂಠ ಏಕಾದಶಿಯಂದು ಏಕೆ ಉಪವಾಸವನ್ನ ಆಚರಿಸಬೇಕು ಎಂದರೆ, ಈ ದಿನ ಮುರ ಎಂಬ ರಾಕ್ಷಸನು ವಿಷ್ಣುವಿನಿಂದ ತಪ್ಪಿಸಿಕೊಂಡು ಅಕ್ಕಿಯಲ್ಲಿ ಅಡಗಿ ಕುಳಿತಿರುತ್ತಾನೆ. ಆದ್ದರಿಂದ ಈ ದಿನ ಅಕ್ಕಿಯಿಂದ ಮಾಡಿದ ಯಾವುದೇ ಪದಾರ್ಥವನ್ನು ತಿನ್ನಬಾರದು. ಅನ್ನದ ನೈವೇದ್ಯವನ್ನ ದೇವರಿಗೆ ಇಡಬಾರದು. ಒಂದು ವೇಳೆ ಅನ್ನವನ್ನ ತಿಂದರೆ ಹುಳುಗಳನ್ನ ತಿಂದದ್ದಕ್ಕೆ ಸಮಾನವಾಗುತ್ತದೆ. ನಕಾರಾತ್ಮಕ ಗುಣಗಳು, ರಾಕ್ಷಸ ಗುಣಗಳು ನಮ್ಮಲ್ಲಿ ಹೆಚ್ಚಾಗುತ್ತವೆ, ಜಡತ್ವ ಉಂಟಾಗುತ್ತದೆ. ವೈಕುಂಠ ಏಕಾದಶಿ ಆಚರಿಸುವುದರ ಹತ್ತು ಲಾಭಗಳು. ಮೊದಲನೆಯದಾಗಿ, ಈ ದಿನದಂದು ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯ ಆರತಿ ಮಂತ್ರ, ಸಹಸ್ರನಾಮ ಸ್ತೋತ್ರ, ಕಥಾ ಇತ್ಯಾದಿಗಳನ್ನು ಪೂರ್ಣ ಭಕ್ತಿಯಿಂದ ಪಠಿಸುವುದರಿಂದ ಜೀವನದಲ್ಲಿ ಐಶ್ವರ್ಯ ಮತ್ತು ಎಲ್ಲ ರೀತಿಯಲ್ಲೂ ಲಾಭವಾಗುತ್ತದೆ. ಈ ಏಕಾದಶಿ ಉಪವಾಸವನ್ನ ಆಚರಿಸುವುದರಿಂದ ದುರದೃಷ್ಟ, ಬಡತನ ಮತ್ತು ಅನೇಕ ರೀತಿಯ ತೊಂದರೆಗಳಿಂದ ಮುಕ್ತಿ ಹೊಂದಿ ಮೋಕ್ಷ ಅಥವಾ ವೈಕುಂಠವನ್ನ ಪಡೆಯುತ್ತಾನೆ. ವೈಕುಂಠ ಏಕಾದಶಿಯು ಉಪವಾಸವನ್ನ ಹೃದಯಪೂರ್ವಕವಾಗಿ ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯು ತಪಸ್ವಿ, ವಿದ್ವಾಂಸ, ಪುತ್ರ ಶ್ರೀಮಂತ ಮತ್ತು ಶ್ರೀಮಂತನಾಗುತ್ತಾನೆ.
ಈ ಏಕಾದಶಿಯಂದು ಉಪವಾಸ ಮಾಡುವುದು ಮಗುವನ್ನ ಹೊಂದಲು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಉಪವಾಸ ಮಾಡುವ ವ್ಯಕ್ತಿಯು ಸಂತಾನ ಹೊಂದಲು ಶ್ರೀಕೃಷ್ಣನ ಮಗುವಿನ ರೂಪವನ್ನ ಪೂಜಿಸಿದರೆ ಅವನು ಖಂಡಿತವಾಗಿಯೂ ಮಗುವಿನ ಲಾಭವನ್ನ ಪಡೆಯುತ್ತಾನೆ. ಮಕ್ಕಳಿಲ್ಲದ ಪತಿಗಳು ಈ ವ್ರತವನ್ನ ಸಂಪೂರ್ಣ ಭಕ್ತಿಯಿಂದ ಆಚರಿಸಿದರೆ ಅವರಿಗೆ ಸಂತಾನ ಸುಖ ಖಂಡಿತ ಸಿಗುತ್ತದೆ. ಮಗುವಿನ ಪ್ರಾಪ್ತಿಗಾಗಿ ಮತ್ತು ಅದರ ದೀರ್ಘಾಯುಷ್ಯಕ್ಕಾಗಿ ಈ ಉಪವಾಸವನ್ನ ವಿಶೇಷ ಪ್ರಾಮುಖ್ಯತೆ ಎಂದು ಪರಿಗಣಿಸಲಾಗುತ್ತದೆ. ಪುತ್ರದ ಅಥವಾ ವೈಕುಂಠ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ವಾಜಪೇಯಿ ಯಾಮಯಾಗ ಮಾಡಿದಂತೆಯೇ ಪುಣ್ಯಫಲ ಸಿಗುತ್ತದೆ. ಈ ಉಪವಾಸವನ್ನ ಎರಡು ರೀತಿಯಲ್ಲಿ ಆಚರಿಸಲಾಗುತ್ತದೆ: ನಿರ್ಜಲ ವ್ರತ ಮತ್ತು ಹಣ್ಣಿನ ಉಪವಾಸ. ನೀವು ಆರೋಗ್ಯವಂತರಾಗಿದ್ರೆ ಮತ್ತು ಉಪವಾಸ ಮಾಡುವ ಸಾಮರ್ಥ್ಯವನ್ನ ಹೊಂದಿದ್ರೆ ನಿರ್ಜಲ ಉಪವಾಸ ಮಾಡಿ, ಇಲ್ಲದಿದ್ರೆ ಹಣ್ಣಿನ ಉಪವಾಸವನ್ನ ಮಾಡಿ ಮತ್ತು ಸರಿಯಾದ ಪೂಜೆಯ ನಂತರ ಸಮಯಕ್ಕೆ ಈ ಉಪವಾಸವನ್ನ ಮುರಿಯಿರಿ. ಈ ವ್ರತವನ್ನ ಭಕ್ತಿಯಿಂದ ಆಚರಿಸುವುದರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಈ ವ್ರತವನ್ನ ಆಚರಿಸುವುದರಿಂದ ಸಂತಾನ ಬಯಸುವ ವ್ಯಕ್ತಿಗೆ ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ದಿನದಂದು ದೀಪಗಳನ್ನು ದಾನ ಮಾಡುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಉಪವಾಸದ ಪುಣ್ಯದಿಂದ ಒಬ್ಬ ವ್ಯಕ್ತಿಯು ತಪಸ್ವಿ ವಿದ್ವಾಂಸ ಪುತ್ರರಿಂದ ಧನ್ಯ ಮತ್ತು ಶ್ರೀಮಂತನಾಗುತ್ತಾನೆ ಮತ್ತು ಎಲ್ಲ ಸಂತೋಷವನ್ನು ಅನುಭವಿಸುತ್ತಾನೆ. ವೈಕುಂಠ ಏಕಾದಶಿಗೆ ಈಗಾಗಲೇ ಭಕ್ತಾದಿಗಳು ಸಿದ್ಧತೆ ಆರಂಭ ಮಾಡಿಕೊಂಡಿದ್ದಾರೆ. ವೈಕುಂಠ ಏಕಾದಶಿಯು ಹಿಂದೂ ಸಂಪ್ರದಾಯದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ದಿನ ಕೆಲಸಗಳನ್ನು ಮಾಡುವುದು ವಿಷ್ಣುವಿನ ಕೃಪೆಗೆ ಪಾತ್ರವಾಗುವಂತೆ ಮಾಡುತ್ತದೆ. ವಿಷ್ಣು ಮಂತ್ರ ಪಠಿಸಿ. ವೈಕುಂಠ ಏಕಾದಶಿಯಂದು ನೀವು ವಿಷ್ಣುವಿನ ಮಂತ್ರವನ್ನ ಪಠಣ ಮಾಡಬೇಕು. ಇದರಿಂದ ವಿಷ್ಣುವಿನ ಕೃಪೆಗೆ ಪಾತ್ರರಾಗುತ್ತೀರಿ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧವಾಗುತ್ತವೆ. ಹಳದಿ ಬಟ್ಟೆ. ನೀವು ವೈಕುಂಠ ಏಕಾದಶಿಯ ದಿನ ಹಳದಿ ಬಟ್ಟೆಯನ್ನು ಧರಿಸುವುದು ಒಳ್ಳೆಯದು ಎಂದು ಹೇಳಲಾಗುತ್ತದೆ. ವಿಷ್ಣುವಿನ ನೆಚ್ಚಿನ ಬಣ್ಣ ಹಳದಿಯಾಗಿರುವುದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎನ್ನಲಾಗುತ್ತದೆ. ಹಳದಿ ಹೂ ಅರ್ಪಿಸಿ. ಮೊದಲೇ ಹೇಳಿದಂತೆ ವಿಷ್ಣುವಿನ ನೆಚ್ಚಿನ ಬಣ್ಣ ಹಳದಿ, ಹಾಗಾಗಿ ದೇವರಿಗೆ ಹಳದಿ ಹೂ ಅರ್ಪಣೆ ಮಾಡಿ. ಸೇವಂತಿಗೆ ಹೂಮಾಲೆ, ಹೀಗೆ ಒಟ್ಟಾರೆ ಹಳದಿ ಹೂವನ್ನು ಅರ್ಪಣೆ ಮಾಡಿ. ತುಳಸಿ ದೇವರಿಗೆ ಹಳದಿ ದೇವಿಯ ಹೂವಿನ ಹಾರ ಜೊತೆಗೆ ತುಳಸಿಯನ್ನು ಸಹ ವಿಷ್ಣುವಿಗೆ ಅರ್ಪಣೆ ಮಾಡಬೇಕು. ಹಾಗೆಯೇ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡುವುದರಿಂದ ಬಹಳ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅರಳಿ ಮರಕ್ಕೆ ಪೂಜೆ ಮಾಡಿ. ವೈಕುಂಠ ಏಕಾದಶಿಯ ದಿನ ಅರಳಿ ಮರದ ಬೇರಿಗೆ ನೀರನ್ನು ಅರ್ಪಣೆ ಮಾಡುವುದರಿಂದ ಆಶೀರ್ವಾದ ಸಿಗುತ್ತದೆ ಹಾಗೂ ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಎನ್ನಲಾಗುತ್ತದೆ. ಶ್ರೀಹರಿ ಅರಳಿ ಮರದಲ್ಲಿ ನೆಲೆಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ದಾನ ಮಾಡಿ. ವೈಕುಂಠ ಏಕಾದಶಿಯಂದು ನೀವು ಹಳದಿ ವಸ್ತುಗಳನ್ನು ದಾನ ಮಾಡುವುದು ಉತ್ತಮ. ಈ ದಿನ ಹಳದಿ ಬೇಳೆಕಾಳುಗಳು, ಹಳದಿ ಬಟ್ಟೆ, ಹಳದಿ ಹೂ, ಹೀಗೆ ಒಟ್ಟಾರೆ ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ಅದೃಷ್ಟ ಸಿಗುತ್ತದೆ.
ವೈಕುಂಠ ಏಕಾದಶಿಯ ದಿನದಂದು ಈ ವಿಶೇಷ ಉಪಾಯಗಳನ್ನು ಮಾಡಿ. ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರಗಳು. ವೈಕುಂಠ ಏಕಾದಶಿಯ ದಿನದಂದು ನಿರ್ಗತಿಕರಿಗೆ ಆಹಾರವನ್ನು ನೀಡಿ ಮತ್ತು ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಸ್ವಲ್ಪ ಬಟ್ಟೆ ಮತ್ತು ದಕ್ಷಿಣೆಯನ್ನು ನೀಡಿ. ಈ ದಿನದಂದು ಕೈಗೊಳ್ಳುವ ಕ್ರಮಗಳು ವ್ಯಕ್ತಿಗೆ ಪುಣ್ಯವನ್ನು ತರುತ್ತವೆ ಎಂದು ನಂಬಲಾಗಿದೆ. ಇದರೊಂದಿಗೆ ನೀವು ಹಣಕಾಸಿನ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುತ್ತೀರಾ ಮತ್ತು ಸಂಪತ್ತು ಹೆಚ್ಚಾಗುವ ಸಾಧ್ಯತೆಗಳಿವೆ. ಸಾಕಷ್ಟು ಪ್ರಯತ್ನಗಳ ನಂತರವೂ ಸಂಪತ್ತು ಹೆಚ್ಚಾಗದಿದ್ದರೆ ಸಫಲ ಏಕಾದಶಿಯ ದಿನದಂದು ಉಪವಾಸ ಮಾಡಿ ಮತ್ತು ವಿಷ್ಣು ಹಾಗೂ ತಾಯಿ ಲಕ್ಷ್ಮಿಯನ್ನ ವಿಧಿವಿಧಾನಗಳ ಪ್ರಕಾರ ಪೂಜಿಸಿ. ಸಂತೋಷ ಮತ್ತು ಸಮೃದ್ಧಿಗಾಗಿ ಈ ಕ್ರಮಗಳನ್ನು ಮಾಡಿ. ವೈಕುಂಠ ಏಕಾದಶಿಯ ದಿನದಂದು ವಿಧಿವಿಧಾನಗಳ ಪ್ರಕಾರ ವಿಷ್ಣುವನ್ನ ಆರಾಧಿಸಿ. ಈ ದಿನ ತುಳಸಿ ಗಿಡ ನೆಡಿ. ಇದರೊಂದಿಗೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮನೆಯ ಮೇಲೆ ಮಳೆಯಾಗಲು ಪ್ರಾರಂಭಿಸುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತದೆ. ನಿಮ್ಮ ಹಣ ಬರುವ ಸಾಧ್ಯತೆಗಳಿವೆ. ವೃತ್ತಿ ಪ್ರಗತಿಗಾಗಿ ಈ ಕ್ರಮಗಳನ್ನು ಮಾಡಿ. ಕಠಿಣ ಪರಿಶ್ರಮದ ಹೊರತಾಗಿಯೂ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಬಯಸಿದ ಯಶಸ್ಸನ್ನು ಪಡೆಯದಿದ್ದರೆ ವೈಕುಂಠ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ನಂತರ ನಿಮ್ಮಲ್ಲಿ ನೀರು ಮತ್ತು ಹಳದಿ ಹೂಗಳಿಂದ ಶ್ರೀಹರಿಯನ್ನ ಪ್ರಾರ್ಥಿಸಿ. ಇದನ್ನ ಮಾಡುವಾಗ ನಾರಾಯಣ ಕವಚವನ್ನ ಪಠಿಸಿ. ಇದರ ನಂತರ ದಕ್ಷಿಣಾವರ್ತಿ ಶಂಖವನ್ನ ನೀರಿನಿಂದ ತುಂಬಿಸಿ ಮತ್ತು ವಿಷ್ಣುವಿಗೆ ಅಭಿಷೇಕ ಮಾಡಿ. ನೀವು ಶೀಘ್ರದಲ್ಲಿಯೇ ಪ್ರಯೋಜನಗಳನ್ನು ಪಡೆಯುತ್ತೀರಿ. ವೈಕುಂಠ ಏಕಾದಶಿಯ ದಿನದಂದು ವಿಷ್ಣುವಿನ ಈ ಮಂತ್ರಗಳನ್ನು ಪಠಿಸಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣ ನಮಃ, ಓಂ ವಿಷ್ಣುವೇ ನಮಃ, ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಅತ್ಯಂತ ಪವಿತ್ರವಾದ ಏಕಾದಶಿಯು ಅಂತ್ಯಕಾಲದಲ್ಲಿ ವೈಕುಂಠವನ್ನು ಒದಗಿಸುತ್ತದೆ ಮತ್ತು ನಿಮ್ಮ ಕುಟುಂಬವನ್ನು ಎಲ್ಲ ತೊಂದರೆಗಳಿಂದ ಮುಕ್ತಿಗೊಳಿಸುತ್ತದೆ. ವೈಕುಂಠ ಏಕಾದಶಿಯ ದಿನವು ಪೂರ್ವಜರ ಮೋಕ್ಷಕ್ಕಾಗಿ ಬಹಳ ವಿಶೇಷವಾಗಿದೆ. ಏಕೆಂದರೆ ಮೋಕ್ಷವನ್ನ ಪಡೆಯದ ಪೂರ್ವಜರಿಗೆ ಈ ದಿನ ಕೆಲವು ಕಪ್ಪು ಎಳ್ಳನ್ನ ಒಂದು ಲೋಟ ನೀರಿನಲ್ಲಿ ಬೆರೆಸಿ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೈವೇದ್ಯ ಮಾಡಿ ಪೂರ್ವಜರು ವೈಕುಂಠವನ್ನ ಪಡೆಯಬಹುದು. ವೈಕುಂಠ ಏಕಾದಶಿ ವ್ರತದ ಕಥೆಯನ್ನ ಕೇಳುವುದರಿಂದಲೇ ವ್ರತಧಾರಿಯ ಕೀರ್ತಿ ಲೋಕದಲ್ಲಿ ಹರಡುತ್ತದೆ ಎಂಬ ನಂಬಿಕೆ ಇದೆ. ಇದೇ ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.